ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಗಣೇಶ ಹಬ್ಬ ಆದ ನಂತರ ಏನು ರಾಜ್ಯ ಸರ್ಕಾರದಿಂದ ಯಾವೆಲ್ಲ ಒಂದು ಇಲಾಖೆಯಿಂದ ಅಧಿಸೂಚನೆ ಬಿಡುಗಡೆ ಆಗಲಿದೆ, ಅದರ ಬಗ್ಗೆ ನಾವು ಇಲ್ಲಿ ಕೂಲಂಕುಷವಾಗಿ ಮಾಹಿತಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನಪ್ಪಾ ಅಂದ್ರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಬಹುತೇಕ ಇಲಾಖೆಗಳಿಂದ ಏನು ಹುದ್ದೆಗಳೆಲ್ಲ ಹೋಲ್ಡಲ್ಲಿ ಇಟ್ಟಿದ್ರು, ಓಕೆ, ರಾಜ್ಯ ಸರ್ಕಾರದಿಂದ ಅವೆಲ್ಲವೂ ಈಗ ಒಳ ಮೀಸಲಾತಿ ಆದೇಶ ಈಗ ಅಂಗೀಕಾರವಾಗಿದ್ದು, ಹಾಗಾದರೆ ಈಗ ಯಾವ್ಯಾವ ಇಲಾಖೆಯಿಂದ ಎಷ್ಟೆಷ್ಟು ಹುದ್ದೆಗಳಿದಾವೆ, ಹಾಗಾದ್ರೆ ಓವರಾಲ್ ಇರ್ತಕ್ಕಂಥ ಹುದ್ದೆಗಳೆಷ್ಟು, ಆದ್ರೆ ಯಾವಾಗ ಈ ಒಂದು ನೋಟಿಫಿಕೇಶನ್ ಕಾಲ್ಫಾರ್ಮ್ ಮಾಡ್ತಾರೆ KPSC ಇಂದ, ಹಾಗಾದ್ರೆ ಮತ್ತೆ ಅದೇ ರೀತಿಯಾಗಿರೋದು ಹೈದರಾಬಾದ್ ಕರ್ನಾಟಕ ಆಗಿರಬಹುದು, ಓವರಾಲ್ ಕರ್ನಾಟಕದಲ್ಲಿ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಗ್ರೇಡ್ಗೆ ಸಂಬಂಧಪಟ್ಟಂತೆ, ಅಂದ್ರೆ ಗ್ರೇಡ್ 1 ಆ ತರ ಇರ್ತಕ್ಕಂಥದ್ದು, ಗ್ರೂಪ್ ಡಿ ಇರ್ತಕ್ಕಂಥದ್ದು, ಅಂದ್ರೆ ಏನು ಈ ತರದ ಒಂದು ಬಹುತೇಕ ಹುದ್ದೆಗಳನ್ನು ಅರ್ಜಿಗಳನ್ನ ಈಗ ಆಹ್ವಾನಿಸಬೇಕಾಗಿದೆ. ಓಕೆ, ಸೊ ಹಾಗಾದರೆ ನಾವು ಮೊದಲನೇದಾಗಿ ನೋಡೋದಾದ್ರೆ ನಾವಿಲ್ಲಿ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ಇಲ್ಲಿ ಹೇಳ್ತೀನಿ. ನೇಮಕಾತಿಗಳ ಮತ್ತು ನೇಮಕ ಹಾದಿ ಯಾವ್ಯಾವಪ್ಪ ಅಂದ್ರೆ, ಭೂಮಾಪನ ಇಲಾಖೆಯಲ್ಲಿ ಖಾಲಿ ಇರುವ ಭೂಮಾಪಕರ ಹುದ್ದೆ ಪೈಕಿ 650 ಹುದ್ದೆಗಳನ್ನು KPSC ಮೂಲಕ ನೇರ ನೇಮಕಾತಿಗೆ ಭರ್ತಿ ಮಾಡಲು ಅಧಿಸೂಚನೆ ಹೊರಡಿಸಿದೆ. ನೋಡಿ, ಯಾವ್ದಿದು ಭೂಮಾಪನ ಇಲಾಖೆಯಲ್ಲಿರುವ ಖಾಲಿ ಇರುವ ಏನು ಹುದ್ದೆಗಳಿದಾವೆ ಅವೆಲ್ಲವೂ ಹುದ್ದೆಗಳ ಪೈಕಿ 650 ಹುದ್ದೆಗಳಿರ್ತಕ್ಕಂಥದ್ದು. ಎಷ್ಟಿರ್ತಕ್ಕಂಥದ್ದು? 650 ಹುದ್ದೆಗಳನ್ನು KPSC ಮೂಲಕ ಇವೆಲ್ಲ ಹೇಗೆ ಅಪ್ಲಿಕೇಶನ್ ಅನ್ನ ಇದು ಮಾಡ್ತಾರಪ್ಪ ಅಂದ್ರೆ, ಯಾವುದೇ ಎಕ್ಸಾಮ್ ಇರೋದಿಲ್ಲ, ಇದು ನೇರ ನೇಮಕಾತಿಯ ಮುಖಾಂತರ ಈ ಅಧಿಸೂಚನೆಯನ್ನ ಹೊರಡಿಸಲಾಗುವುದು ಮತ್ತು ನೇಮಕಾತಿಗೂ ಕೂಡ ನೇರ ನೇಮಕಾತಿಯಾಗಿರಲಿದೆ ಮೊದಲನೇದಾಗಿದೆ. ಹಾಗಾದ್ರೆ ಎರಡನೇದಾಗಿ ನಾವೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋದಾದ್ರೆ, ಕರ್ನಾಟಕ ಲೋಕಸೇವಾ ಆಯೋಗದ ಮೂಲಕ 247 ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನೇಮಕ ಪ್ರಕ್ರಿಯೆ ಕೊನೆ ಹಂತದಲ್ಲಿದೆ. ನೋಡಿ, ಯಾವ್ದಿದು? ಕರ್ನಾಟಕ ಲೋಕಸೇವಾ ಆಯೋಗದಿಂದ ಏನು ಮೂಲಕ 247 ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನೇಮಕ ಪ್ರಕ್ರಿಯೆ ಕೊನೆ ಹಂತದಲ್ಲಿರ್ತಕ್ಕಂಥದ್ದು. ಹಾಗಾದ್ರೆ ಇನ್ನೊಂದು ಇಲಾಖೆ ಬಗ್ಗೆ ಮಾಹಿತಿ ನೋಡೋದಾದ್ರೆ, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 1 ವೃಂದದ ರಾಜ್ಯದ ಮಟ್ಟದ ಕರಡು ಶ್ರೇಷ್ಠತಾ ಪಟ್ಟಿ ಪ್ರಕಟಿಸಲಾಗಿದ್ದು ಮತ್ತು ಅಪೇಕ್ಷಣೆ ಪರಿಶೀಲನಾ ಹಂತದಲ್ಲಿದೆ. ನೋಡಿ, ಯಾವ್ದಿದು? ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 1 ಇರ್ತಕ್ಕಂಥ ಹುದ್ದೆಗಳು. ಅದೇ ರೀತಿ ನಾವು ನೋಡೋದಾದ್ರೆ 200 ಸೀರಿಯಲ್ ನಂಬರ್ ಎಷ್ಟು, ನಾಲ್ಕನೇ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರೋದು. 212 ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 1, 298 ಗ್ರಾಮ ಪಂಚಾಯತಿ ಮತ್ತು ಪಂಚಾಯತಿ ಕಾರ್ಯದರ್ಶಿ. ನೋಡಿ, ಗ್ರೇಡ್ 1 ಮತ್ತು ಗ್ರೇಡ್ 2 ಇರ್ತಕ್ಕಂಥ ಹುದ್ದೆಗಳು ಇರ್ತಕ್ಕಂಥದ್ದು. ಗ್ರೇಡ್ 1ಗೆ ಟೋಟಲ್ ಇರ್ತಕ್ಕಂಥ ಹುದ್ದೆಗಳು ಎಷ್ಟು ಇರ್ತಕ್ಕಂಥದ್ದು? 212. ಹಾಗಾದ್ರೆ ಏನು ಗ್ರೇಡ್ 1ಗೆ 298 ಹುದ್ದೆಗಳನ್ನ ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ. ಹಾಗಾದ್ರೆ ಗ್ರೇಡ್ 2ಗೆ 87 ಅಂದ್ರೆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ನೇಮಕ KPSC ಪ್ರಸ್ತಾಪನೆ ಸಲ್ಲಿಕೆಯಾಗಿದೆ. ಅಂದ್ರೆ ಈ ಒಂದು KPSC ಇಂದ ಆಡಿ ಈ ಒಂದು ಸಲ್ಲಿಕೆಯನ್ನ ನೀಡಲಾಗಿದೆ. ಸೊ ಹಾಗಾದ್ರೆ ಇದು ನಾಲ್ಕನೇದು ಒಂದು ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ನೋಡೋದಾದ್ರೆ, ಕಾಲೇಜು ಶಿಕ್ಷಣ ಇಲಾಖೆಗೆ ಗ್ರೂಪ್ ಎ ವೃಂದದಲ್ಲಿ ಮಂಜೂರಾದ ಒಟ್ಟು 412 ಹುದ್ದೆಗಳಲ್ಲಿ ಆರ್ಥಿಕ ಇಲಾಖೆ ಅನುಮತಿ ನೀಡಿದೆ. ನೋಡಿ, ಯಾವುದಪ್ಪ ಅಂದ್ರೆ ಶಿಕ್ಷಣ ಇಲಾಖೆಯಿಂದ, ಅಂದ್ರೆ ಕಾಲೇಜು ಶಿಕ್ಷಣ ಇಲಾಖೆ ಗ್ರೂಪ್ ಎ ವೃಂದದಲ್ಲಿ ಮಂಜೂರಾದ ಒಟ್ಟು 412 ಹುದ್ದೆಗಳಲ್ಲಿ ಆರ್ಥಿಕ ಇಲಾಖೆ ಅನುಮತಿ ನೀಡಿದೆ. ಮತ್ತು ಪರೀಕ್ಷೆ ಪ್ರಾಧಿಕಾರದಿಂದ 312 ಪ್ರಿನ್ಸಿಪಾಲರ ಹುದ್ದೆಗಳನ್ನು ಇದು ನೇರ ನೇಮಕಾತಿಗೆ ಏನು ಕ್ರಮಗೊಳ್ಳಲಾಗಿದೆ. ಯಾವ್ದಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ. ಒಟ್ಟು 412 ಹುದ್ದೆಗೆ ಇರ್ತಕ್ಕಂಥದ್ದು ಏನು ಅನುಮತಿಯನ್ನು ಆಡಿ ಅದು ಪರೀಕ್ಷಾ ಅಧಿಕಾರದಿಂದ 312 ಪ್ರಿನ್ಸಿಪಾಲರ್ ಹುದ್ದೆಗಳನ್ನ ಇದು ನೇರ ನೇಮಕಾತಿ ಆಗಲಿದೆ. ಹಾಗಾದರೆ ಇನ್ನೊಂದೇನಪ್ಪಾ ಅಂದ್ರೆ ಒಟ್ಟು 2025 ಮತ್ತು 26 ಸಾಲಿನ ಆಯವ್ಯಯ ಭಾಷಣದಿಂದ ಏನು ಘೋಷಣೆಯಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಕಾಲೇಜುಗಳಲ್ಲಿ ಸಹಕಾರ ಮತ್ತು ದ್ವಿತೀಯ ದರ್ಜೆ ಸಹಾಯಕರ ಏನು ಆರ್ಥಿಕ ಇಲಾಖೆ ಸಮ್ಮತಿ ಮೇರೆಗೆ ಒಟ್ಟು ಎಷ್ಟಿರ್ತಕ್ಕಂಥ ಹುದ್ದೆಗಳು 93 ಹುದ್ದೆಗಳ ನೇಮಕ ಮೂಲಕ ಭರ್ತಿ ಮಾಡಲು ಕರ್ನಾಟಕ ಪ್ರಾಧಿಕಾರ ಪ್ರಸ್ತಾಪನೆ ಸಲ್ಲಿಕೆಯಾಗಿದೆ. ಇದು ಕೂಡ ಅಂದ್ರೆ ಪಾಲಿಟೆಕ್ನಿಕ್ ಆಗಿರಬಹುದು, ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಹುದ್ದೆಗಳ ಬಗ್ಗೆ ಆಗಿರೋದು, ಇದು ಪಾಲಿಟೆಕ್ನಿಕ್ ಆಗಿರ್ತಕ್ಕಂಥದ್ದು, ಇಂಜಿನಿಯರಿಂಗ್ ಈ ತರದ ಒಂದು ಇಲಾಖೆಗಳಲ್ಲಿ ಕೂಡ ಬಹುತೇಕ ಹುದ್ದೆಗಳು ಪೆಂಡಿಂಗ್ ಇದಾವೆ. ಯಾಕಪ್ಪ ಅಂದ್ರೆ ಇದು ಇವತ್ತಿಂದ ನಿನ್ನೆದಿಲ್ಲ, ಇದು ಸುಮಾರು ಒಂದು ದಶಕದ ಇತಿಹಾಸನೇ ಇದೆ. ಅಂದ್ರೆ ಒಳ ಮೀಸಲಾತಿ ಹೋರಾಟ ನಡೆಸ್ತಾ ಇದ್ರು, ಅದು ಎಲ್ಲವನ್ನು ರಾಜ್ಯ ಸರ್ಕಾರ ಪರಿಗಣಿಸಿ ಅದಕ್ಕೆ ಒಂದು ಅನುಮೋದನೆಯನ್ನು ನೀಡಲಾಗಿದೆ. ಅದರ ಪ್ರಕಾರ ಈಗ ಇರ್ತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ಈಗ ಇನ್ಫಾರ್ಮೇಶನ್ ಅನ್ನ ನೀಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಈಗ ಕರ್ನಾಟಕ ಓವರಾಲ್ ಇರ್ತಕ್ಕಂಥ ಒಂದು ಕರ್ನಾಟಕದ ಬಗ್ಗೆ ನಾನು ನಿಮ್ಗೆ ಇಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಹಾಗಾದರೆ ಹೈದರಾಬಾದ್ ಕರ್ನಾಟಕಕ್ಕೆ ಅಂದ್ರೆ ಈಗಿನ ಇರ್ತಕ್ಕಂಥ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಏನು ಇದರಿಂದ ಒಂದು ಉದ್ಯೋಗ ಅವಕಾಶ ಹೇಗೆ ಅಲ್ಲಿ ರಿಕ್ವೈರ್ಮೆಂಟ್ ಅನ್ನ ಕಾಲ್ಫಾರ್ಮ್ ಮಾಡಲಾಗುವುದು ಅಂದ್ರೆ ತಾವುಗಳು ಗಮನಿಸಬೇಕಾಗಿರೋ ವಿಷಯ ಏನಪ್ಪಾ ಅಂದ್ರೆ ಏನು ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರಾಥಮಿಕ ಶಾಲೆಗಳ ನೋಡಿ, ಹೈದರಾಬಾದ್ ಕರ್ನಾಟಕದಲ್ಲಿ 7 ಜಿಲ್ಲೆಗಳಲ್ಲಿ ಒಟ್ಟು 4482 ಹಾಗೂ ಪ್ರೌಢಶಾಲೆ 385 ಹುದ್ದೆ ಸೇರಿ ಒಟ್ಟು 5267 ಹುದ್ದೆಗಳ ಭರ್ತಿಗೆ ಅವಕಾಶವಿದೆ. ಎಷ್ಟು ಟೋಟಲ್ ಆಗಿ 5267 ಹುದ್ದೆಗೆ ಅವಕಾಶ ಸಿಕ್ಕಿದೆ. ಪ್ರಕ್ರಿಯೆ ಮುಂದುವರಿಯಬೇಕಿದೆ. ಅಂದ್ರೆ ಇದಕ್ಕೆ ಇರ್ತಕ್ಕಂಥ ಒಂದು ಫೈನಾನ್ಸಿಯಲ್ ಎಲ್ಲವನ್ನು ನೋಡ್ಕೊಂಡ್ಬಿಟ್ಟು ಇದಕ್ಕೆ ಆಲ್ರೆಡಿ ಪ್ರಕ್ರಿಯೆಯನ್ನು ಗಾಡಿಗೆ ಮುಂದೆ ನೀಡಲಾಗಿದೆ. ಅಂದ್ರೆ ಇದಕ್ಕೆ ಪ್ರೊಸೆಸ್ ನಡೀತಾ ಇದೆ. ಅದೇ ರೀತಿ ಆರೋಗ್ಯ ಇಲಾಖೆಯಲ್ಲಿ ನೋಡಿ, ಆರೋಗ್ಯ ಇಲಾಖೆ ಇರುವ 120 ಏನು ತಜ್ಞ ವೈದ್ಯರು ಮತ್ತು 110 ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿ ಹುದ್ದೆಗಳನ್ನು ನೇರ ನೇಮಕ ಮೂಲಕ ಭರ್ತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆ ಅನುಮತಿ ಆಳಿ ನೀಡಿದೆ. ಇವರಿಗೆ ಯಾವುದಿದು ಆರೋಗ್ಯ ಇಲಾಖೆಯಲ್ಲಿರ್ತಕ್ಕಂಥದ್ದು 120 ತಜ್ಞ ವೈದ್ಯರು ಮತ್ತು 110 ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿಗಳ ಹುದ್ದೆಗೆ ಏನು ಆಲ್ರೆಡಿ ಒಂದು ನೇರ ನೇಮಕಾತಿಗೆ ಇದು ಮಾಡಿಕೊಳ್ಳಲು ಆರ್ಥಿಕ ಇಲಾಖೆಯಿಂದ, ಅಂದ್ರೆ ಇದು ಫೈನಾನ್ಸಿಯಲ್ ಕೂಡ ಅವರಿಗೆ ಅಪ್ರೂವಲ್ ಆಗಿರ್ತಕ್ಕಂಥದ್ದು. ಯಾವ್ದಿದು? ಆರೋಗ್ಯ ಇಲಾಖೆಯಿಂದ. ಹಾಗಾದ್ರೆ ಇನ್ನೊಂದೇನ, ಅದೇ ರೀತಿ 400 ಪಶು ವೈದ್ಯಾಧಿಕಾರಿಗಳ ನೇಮಕ ಮಾಡಿಕೊಳ್ಳಲು ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಪ್ರಸ್ತಾಪನೆ ಸಲ್ಲಿಕೆಯಾಗಿದೆ. ಪ್ರಕ್ರಿಯೆ ವಿವಿಧ ಹಂತದಲ್ಲಿದೆ. ನೋಡಿ, ಎಷ್ಟಿರ್ತಕ್ಕಂಥದ್ದು? 400 ಪಶು ವೈದ್ಯ ಅಧಿಕಾರಿಗಳಿರ್ತಕ್ಕಂಥ ಏನು ಹುದ್ದೆ ಇದೆ, ಅದು ಕೂಡ ನೇಮಕಾತಿಗೆ ಪ್ರಕ್ರಿಯೆಯನ್ನು ಪ್ರಸ್ತಾವನೆಯಲ್ಲಿ ಇರ್ತಕ್ಕಂಥದ್ದು. ಅದು ಕೂಡ ಈಗ ಪ್ರಸ್ತಾವನೆಯಲ್ಲಿದೆ, ಪ್ರಸ್ತಾವ ಸಲ್ಲಿಕೆ ಹಂತದಲ್ಲಿದೆ. ಸೊ ಹಾಗಾದ್ರೆ ಪಶುಸಂಗೋಪನೆ ಇಲಾಖೆಯಲ್ಲಿ ಖಾಲಿ ಇರುವ ಏನು ಗ್ರೂಪ್ ಸಿ ವೃಂದ ಅರೆ ತಾತ್ಕಾಲಿಕ ಅಂದ್ರೆ ತಾಂತ್ರಿಕ ಹುದ್ದೆಗಳ ಎದುರಾಗಿ ಗುತ್ತಿಗೆ ಆಧಾರದ ಮೇಲೆ ಅವರಿಗೆ ನೋಡಿ, ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಓವರ್ ಆಲ್ ಒಂದು ರಾಜ್ಯ ಸರ್ಕಾರದ ನೇಮಕಾತಿಗಳ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಗುತ್ತಿಗೆ ಆಧಾರದ ಮೇಲೆ ಕೂಡ ವೇಕೆನ್ಸಿಗಳಿರ್ತಕ್ಕಂಥದ್ದು. ಯಾವ್ದಿದು? ರಾಜ್ಯ ಸರ್ಕಾರದ ಗುತ್ತಿಗೆ ಆಧಾರದ ಮೇಲೆ ಪಶುಸಂಗೋಪನೆ ಇಲಾಖೆಯಲ್ಲಿ ಇರ್ತಕ್ಕಂಥ ಹುದ್ದೆಗಳು ಕೂಡ ಸಿಬ್ಬಂದಿ ನೇಮಕ ಮಾಡುವ ಪ್ರಸ್ತಾಪನೆ ಪರಿಶೀಲನೆಯಲ್ಲಿದೆ. ಆಡಿದ ಪ್ರಸ್ತಾವನ ಆಡಿ ಸಬ್ಮಿಟ್ ಮಾಡಿದ್ದಾರೆ, ಅದು ಈಗ ಪ್ರಸ್ತಾಪನೆಯಲ್ಲಿ ಇರ್ತಕ್ಕಂಥ ಪ್ರಸ್ತಾವನೆ ಇರ್ತಕ್ಕಂಥ ಒಂದು ಯಾವ್ದಿದು? ಪಶುಸಂಗೋಪನೆ ಇರ್ತಕ್ಕಂಥದ್ದು. ಹಾಗಾದ್ರೆ ನಾನು ಒಂದು ಇಲ್ಲಿ ನಿಮ್ಗೆ ಹೇಳೋದಾದ್ರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟಿಷ್ಟು ಹುದ್ದೆಗಳದಾವ ಎಂಬುದನ್ನು ನಾನು ನಿಮ್ಗೆ ಇಲ್ಲಿ ಸ್ಪಷ್ಟೀಕರಣ ನೀಡೋದಕ್ಕೆ ಬಯಸ್ತೀನಿ. ಹಾಗಾದ್ರೆ ಇಲಾಖೆವಾರು ಖಾಲಿ ಇರುವ ಹುದ್ದೆಗಳ ಒಂದು ವಿವರವನ್ನು ನಾವಿಲ್ಲಿ ನೋಡಾದ್ರೆ, ಕೃಷಿ ಇಲಾಖೆ ಮೊದಲನೇದಾಗಿ ನೋಡೋದಾದ್ರೆ ಅನ್ನದಾತರ ಬಗ್ಗೆ ಇರ್ತಕ್ಕಂಥದ್ದು ಒಂದು ಕೃಷಿ ಇಲಾಖೆ ಬಗ್ಗೆ ನಾವು ಇಲ್ಲಿ ಮಾಹಿತಿ ನೋಡೋದಾದ್ರೆ ಮೊದಲನೇದಾಗಿ 6,773 ಹುದ್ದೆಗಳಿರ್ತಕ್ಕಂಥದ್ದು ಯಾವುದು? ಕೃಷಿ ಇಲಾಖೆ. ಅದೇ ರೀತಿ ಪಶುಸಂಗೋಪನೆ ಇಲಾಖೆಗೆ 10,755 ಹುದ್ದೆಗಳಿರ್ತಕ್ಕಂಥದ್ದು. ಹಿಂದುಳಿದ ವರ್ಗ 8,334 ಹುದ್ದೆಗಳಿರ್ತಕ್ಕಂಥದ್ದು. ಸಹಕಾರ ಇರ್ತಕ್ಕಂಥವ್ರಿಗೆ 4,855 ಹುದ್ದೆಗಳಿರ್ತಕ್ಕಂಥದ್ದು. DPR ಇರ್ತಕ್ಕಂಥದ್ದು 6,191 ಹುದ್ದೆಗಳಿದ್ದರೆ, ಆರ್ಥಿಕ ಇಲಾಖೆಯಲ್ಲಿ 9,536 ಹುದ್ದೆಗಳಿರ್ತಕ್ಕಂಥದ್ದು. ಅದೇ ರೀತಿ ಅರಣ್ಯ ಇಲಾಖೆ ಸಂಬಂಧಪಟ್ಟವರಿಗೆ 6,337 ಹುದ್ದೆಗಳು. ಉನ್ನತ ಶಿಕ್ಷಣ ಇಲಾಖೆ ಸಂಬಂಧಪಟ್ಟವರಿಗೆ 13,227 ಹುದ್ದೆಗಳಾದ್ರೆ, ಆಡಳಿತಾತ್ಮಕ ಇರ್ತಕ್ಕಂಥ ಹುದ್ದೆಗೆ ಆಡಳಿತ ವರ್ಗ ಆಡಳಿತ ಒಂದು ಇಲಾಖೆಗಳಲ್ಲಿ ಇರ್ತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ನೋಡೋದ್ರೆ 26,168 ಹುದ್ದೆಗಳು. ಅದೇ ರೀತಿ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟ ಹುದ್ದೆಗಳು ನೋಡಿದ್ರೆ ಇಲ್ಲಿ 2,969 ಹುದ್ದೆಗಳಿರ್ತಕ್ಕಂಥ ಯಾವುದಿದು? ತೋಟಗಾರಿಕೆ ಇಲಾಖೆಯಲ್ಲಿ. ಅದೇ ರೀತಿ ಕಾರ್ಮಿಕ ಇಲಾಖೆ ಸಂಬಂಧಪಟ್ಟಂತೆ 2,613 ಹುದ್ದೆಗಳಿರ್ತಕ್ಕಂಥದ್ದು. ಅದೇ ರೀತಿ ಕಾನೂನು ಇಲಾಖೆ ಸಂಬಂಧಪಟ್ಟವರಿಗೆ ಕಾನೂನು ಇಲಾಖೆ ಸಂಬಂಧಪಟ್ಟವರಿಗೆ 7,853 ಹುದ್ದೆಗಳಿರ್ತಕ್ಕಂಥದ್ದು. ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಂಬಂಧಪಟ್ಟವರಿಗೆ 37,067 ಹುದ್ದೆಗಳಿದಾವೆ. ಅಲ್ಪಸಂಖ್ಯಾತ ಇರ್ತಕ್ಕಂಥವರಿಗೆ 4,159. ಕಂದಾಯ ಇಲಾಖೆಗೆ 11,145 ಹುದ್ದೆಗಳಿರ್ತಕ್ಕಂಥದ್ದು. ಗ್ರಾಮೀಣಾಭಿವೃದ್ಧಿಗೆ 10,898 ಹುದ್ದೆಗಳು, ಪರಿಶಿಷ್ಟ ಜಾತಿ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟವರಿಗೆ 9,980 ಹುದ್ದೆಗಳಾಗಿದ್ದರೆ, ಶಾಲಾ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂತೆ 7,727 ಹುದ್ದೆಗಳು, ಅದೇ ರೀತಿ ರೇಷ್ಮೆ ಇಲಾಖೆಗೆ 3,222 ಹುದ್ದೆಗಳು, ಕೌಶಲಾಭಿವೃದ್ಧಿ ಸಂಬಂಧಪಟ್ಟವರಿಗೆ 29,223, ಪರಿಶಿಷ್ಟ ಪಂಗಡದವರಿಗೆ 24,229, ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಬಂಧಪಟ್ಟವರಿಗೆ 4,544 ಹುದ್ದೆಗಳು. ಇವೆಲ್ಲವೂ ಒಂದು KPSC ಆಗಿರಬಹುದು ಮತ್ತು ಹಣಕಾಸಿನ ಇಲಾಖೆಯಿಂದ ಆಲ್ರೆಡಿ ಕೆಲವೊಂದು ಡಿಸ್ಕಸ್ ಅಲ್ಲಿ ಇರ್ತಕ್ಕಂಥದ್ದು. ಆಲ್ರೆಡಿ ಹಣಕಾಸಿಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಕೆಲವೊಂದು ಹಣಕಾಸಿನಲ್ಲಿ ಕೂಡ ಅಲ್ಲಿ ಅಪ್ರೂವಲ್ ಆಗಿರ್ತಕ್ಕಂಥದ್ದು. ಈಗ ನೋಟಿಫಿಕೇಶನ್ಗೆ ಈಗ ಏನು ಆಲ್ಮೋಸ್ಟ್ ಈಗ ಗಣೇಶ ಚತುರ್ಥಿ ಕೂಡ ಮುಕ್ತಾಯ ಆಗಲಿದೆ. ಸೊ ಇದಾದ ನಂತರ ಈಗ ಒಂದೊಂದು ಅಂದ್ರೆ ಹಂತ ಹಂತವಾಗಿ ಒಂದು ಇಲಾಖೆಗಳಿಂದ ನೋಟಿಫಿಕೇಶನ್ ಆಗ್ತಾ ಇರ್ತದೆ. ಕೆಲವೊಂದು ನೇರ ನೇಮಕಾತಿಗಳಿದೆ, ಕೆಲವೊಂದು ಎಕ್ಸಾಮ್ ಅಂದ್ರೆ CET exam ಆ ತರದ ಒಂದು ಪ್ರಕ್ರಿಯೆಯನ್ನು ಇಲ್ಲಿ ಮಾಡಲಾಗುವುದು. ಓವರ್ ಆಲ್ ಆಗಿ ಸುಮಾರು ದಶಕಗಳಿಂದ ರಾಜ್ಯ ಸರ್ಕಾರದಿಂದ ಏನು ವೇಕೆನ್ಸಿಗಳನ್ನ ಪೆಂಡಿಂಗ್ ಇತ್ತು, ಅಂದ್ರೆ ಒಳ ಮೀಸಲಾತಿ ಸಂಬಂಧಪಟ್ಟಂತೆ, ಅಂದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ನೌಕರರು ಕೂಡ ಏನು ಅವರಿಗೆ ಪ್ರಮೋಷನ್ ಕೂಡ ನಾವು ಹೋಲ್ಡಲ್ಲಿ ಇರ್ತಿತ್ತು. ಸೊ ಅದು ಎಲ್ಲ ನಾವು ಓವರ್ ಆಲ್ ಅವನ್ನು ಮಾಹಿತಿ ನೋಡೋದಾದ್ರೆ ಇದು ಒಂದು 2025 ಗಣೇಶ ಹಬ್ಬಕ್ಕೆ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಬಂಪರ್ ಬಹುಮಾನ ಅಂತಾನೆ ಹೇಳಬಹುದಾಗಿದೆ. ಸೊ ಈ ರೀತಿ ಆದ್ರೆ ಒಂದು ಯಾವ್ಯಾವ ಇಲಾಖೆಗಳಿಂದ ಎಷ್ಟಿಷ್ಟು ಹುದ್ದೆಗಳು ಎಂಬುದನ್ನು ನಾನು ನಿಮ್ಗೆ ಇಲ್ಲಿ ಸ್ಪಷ್ಟೀಕರಣವಾಗಿ ನಿಮ್ಗೆ ಇಲ್ಲಿ ಮಾಹಿತಿ ಕೊಟ್ಟಿದ್ದೇನೆ. ಇದೇ ರೀತಿ ಮುಂದೆ ಬರ್ತಕ್ಕಂಥ ಯಾವ್ಯಾವ ಇಲಾಖೆಗಳಿಂದ ನೋಟಿಫಿಕೇಶನ್ ಬರ್ತದೆ, ಅದರ ಪ್ರಕಾರ ನಾವು ಮುಂದೆ ನಿಮಗೆ ನೋಟಿಫಿಕೇಶನ್ ಬಗ್ಗೆ ನಾವು ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಈಗ ನಾನು ಇರ್ತಕ್ಕಂಥ ಒಂದು ರಾಜ್ಯ ಸರ್ಕಾರದಿಂದ ಏನು ಒಳ ಮೀಸಲಾತಿ ಬಗ್ಗೆ ಏನು ಪ್ರಸ್ತಾವನೆ ಆಗಿತ್ತು, ಅದ್ರ ಬಗ್ಗೆ ಇರ್ತಕ್ಕಂಥ ಒಂದು ಇಲಾಖೆವಾರಿಗಿರ್ತಕ್ಕಂಥ ಒಂದು ವೇಕೆನ್ಸಿಗಳ ಬಗ್ಗೆ ನಾನು ನಿಮ್ಗೆ ಇಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಮುಂದೆ ಬರ್ತಕ್ಕಂಥ ಒಂದು ಎಲ್ಲಾ ರೀತಿಯ ಒಂದು ರಾಜ್ಯ ಸರ್ಕಾರದಾಗಿರ್ಬೋದು ಮತ್ತು ಕೇಂದ್ರ ಸರ್ಕಾರದಾಗಿರಬಹುದು, ಎಲ್ಲಾ ರೀತಿಯ ನೋಟಿಫಿಕೇಶನ್ಗಳಿಗಾಗಿ ನಮ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರೆಯಬೇಡಿ. ಶರಣು ಶರಣಾರ್ಥಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.